ಗಣತಿಯಿಂದಾಗಿ ಗೃಹಜ್ಯೋತಿ ವಂಚಿತರಾದವರಿಗೆ ಹೊಸ ಬಿಲ್, ತಿಂಗಳ ಸರಾಸರಿಯಂತೆ ಪರಿಷ್ಕೃತ ಬಿಲ್ಗಳ ವಿತರಣೆ, ಫ್ರೀ ವಿದ್ಯುತ್ ಸಿಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಡಿ ಮನೆಗಳನ್ನು ಗುರುತಿಸಿ ಪಟ್ಟಿ ಮಾಡುವ ಕಾರ್ಯಕ್ಕೆ ನಿಯೋಜನೆಗೊಂಡಿದ್ದ ಬೆಸ್ಕಾಂ ಮೀಟರ್ ರೀಡರ್ಗಳು ಹಾಗೂ ಬೆಸ್ಕಾಂ ಎಡವಟ್ಟಿನಿಂದ ವಿದ್ಯುತ್ ಬಿಲ್ ಶಾಖೆಗೆ ತುತ್ತಾಗಿದ್ದ ಗೃಹಜ್ಯೋತಿ ಫಲಾನುಭವಿಗಳು ಇದೀಗ ನಿರಾಳರಾಗಿದ್ದಾರೆ. ಕಳೆದ ತಿಂಗಳ ವಿದ್ಯುತ್ ಬಿಲ್ ಅನ್ನ ಪರಿಷ್ಕರಿಸಿ ನೀಡುವುದಾಗಿ ಬೆಸ್ಕಾಂ ಈ ಮುಖಾಂತರವಾಗಿ ಸ್ಪಷ್ಟಪಡಿಸ್ತಾ ಇದೆ. ಸಮೀಕ್ಷೆಗೆ ಮನೆಗಳನ್ನು ಗುರುತಿಸಿ ಸ್ಟಿಕ್ಕರ್ ಅಂಟಿಸೋಕೆ ಮೀಟರ್ ರೀಡರ್ಗಳನ್ನು ಆಗಸ್ಟ್ನಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ಬಳಸ್ಕೊಂಡಿತ್ತು. ಹೀಗಾಗಿ ಮೀಟರ್ ರೀಡರ್ಗಳು 8ರಿಂದ 10 ದಿನ ವಿಳಂಬವಾಗಿ ಗ್ರಾಹಕರ ಮನೆಗಳ ಮೀಟರ್ ರೀಡಿಂಗ್ ಅನ್ನು ಮಾಡಿದ್ರು. ಇದರಿಂದ ಸಮಸ್ಯೆ ಆಗಿತ್ತು, ಗೊಂದಲ ಕೂಡ ಆಗಿತ್ತು, ಟೆನ್ಷನ್ ಆಗ್ಬಿಟ್ಟಿದ್ರು. ಸೊ ಈಗ ಅದಕ್ಕೆಲ್ಲದಕ್ಕೂ ಕೂಡ ಒಂದು ಕ್ಲಾರಿಟಿ ಸಿಗ್ತಾ ಇದೆ. ಪರಿಷ್ಕೃತ ಬಿಲ್ಗಳನ್ನು ನಾವು ವಿತರಣೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ಏನೂ ಸಮಸ್ಯೆ ಇಲ್ಲ. ಗಣತಿಯಿಂದಾಗಿ ಗೃಹಜ್ಯೋತಿ ವಂಚಿತರಾದವರಿಗೆ ಹೊಸ ಬಿಲ್ಲನ್ನು ನೀಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಗಣತಿ ಇತ್ತಲ್ಲ, ಹಾಗಾಗಿ ಈ ಮೀಟರ್ ರೀಡರ್ ಅವ್ರನ್ನ ಬಳಸ್ಕೊಂಡಿದ್ರಂತೆ, ಅದರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗಿತ್ತು. ಬಟ್ ಗೊಂದಲ ಸೃಷ್ಟಿ ಆಗ್ಬಿಟ್ಟಿತ್ತು, ಇದೇನಪ್ಪ ಇದು ಹಿಂಗೆ ಅಂತ ಹೇಳ್ಬಿಟ್ಟು ಇವಾಗ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಎಂಥದ್ದು ಪ್ರಾಬ್ಲಮ್ ಆಗೋದಿಲ್ಲ, ಸರಿಯಾಗುತ್ತೆ, ಫಲಾನುಭವಿಗಳು ಆರಾಮಾಗಿರಬಹುದು, ಏನು ಯೋಚನೆ ಮಾಡೋದು ಬೇಕಾಗಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಮುಂದಿನ ಸುದ್ದಿ ನೋಡ್ಬೇಡೋಣ.